ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಂಘ ಮಾರ್ಜೇನಹಳ್ಳಿ ಕೋಲಾರರವರ ವತಿಯಿಂದ ದಿವಂಗತ ಡಾಕ್ಟರ್ ಎಚ್ ಶ್ರೀರಾಮ್ರವರ ವೇದಿಕೆ ಭಾವಚಿತ್ರ ಅನಾವರಣ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮ ಜಯಂತಿ ಕಾರ್ಯಕ್ರಮ ನಡೆಯಿತು. ಜನ್ಮ ಜಯಂತಿಯ ಪ್ರಯುಕ್ತ ಸಂಜೆ ರಸಮಂಜರಿ ಕಾರ್ಯಕ್ರಮ, ನಿವೃತ್ತ ನೌಕರರಿಗೆ ಸನ್ಮಾನ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ರಂಗೋಲಿ ಸ್ಪರ್ಧೆಗಳು ಮತ್ತು ಕ್ರೀಡಾ ವಿಜೇತರಿಗೆ ಬಹುಮಾನಗಳನ್ನು ನೀಡಲಾಗುವುದು. ಬೆಳಗ್ಗೆ ಮಾರ್ಜೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರುವ ಎಲ್ಲಾ ಗ್ರಾಮಗಳಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೂವಿನ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಗೌರವಾಧ್ಯಕ್ಷರು, ಎಂಎಸ್ ಮಂಜುನಾಥ್ ಉಪಾಧ್ಯಕ್ಷರು, ಎಂ ಶ್ರೀನಿವಾಸ್ ಕಾನೂನು ಸಲಹೆಗಾರರು, ನವೀನ್ ಕುಮಾರ್ ಕಾರ್ಯದರ್ಶಿ, ನಾಗರಾಜ್ ಖಜಾಂಚಿ, ನಾಗೇಂದ್ರ ಬಾಬು ಕ್ರೀಡಾಧ್ಯಕ್ಷರು, ಪ್ರಮೋದ್ ಮತ್ತು ಸಂಪತ್ ಸಾಂಸ್ಕೃತಿಕ ಅಧ್ಯಕ್ಷರು ಹಾಗೂ ಸಂಘಟನಾ ಸಂಚಾಲಕರಾದ ವಿನಯ್, ಯಲ್ಲಪ್ಪ, ಆನಂದ್, ನಾಗೇಶ್, ನವೀನ್, ಸಂತೋಷ್ ಮತ್ತು ಗ್ರಾಮಸ್ಥರಿದ್ದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಂಘ ಮಾರ್ಜೇನಹಳ್ಳಿ ಈ ಗ್ರಾಮದಲ್ಲಿ ಸುಮಾರು ನಲವತ್ತ ಎರಡು ವರ್ಷಗಳ ಸತತವಾಗಿ ನಮ್ಮ ಸಂಘದ ಹಿರಿಯರಾದಂತಹ ದಿವಂಗತ ಗದ್ದಾ ಶ್ರೀರಾಮಣ್ಣ ಅಜ್ಜಿಯವರು ಆದಿಯಾಗಿ, ಲಕ್ಷ್ಮಣ್ಣವರ ಆದಿಯಾಗಿ, ನಾಣಸಮಣ್ಣವರ ಆದಿಯಾಗಿ, ಹನುಮಪ್ಪಣ್ಣವರ ಆದಿಯಾಗಿ, ವೆಂಕಟಮುನಿಯಣ್ಣವರ ಆದಿಯಾಗಿ ಇವತ್ತೆಲ್ಲಾ ಕೂಡ ನಿರಂತರವಾಗಿ ನಲವತ್ತೆರಡು ವರ್ಷಗಳ ಕಾಲ ಸತತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ನೀವು ಮಾಧ್ಯಮಗಳಲ್ಲಿ ಮತ್ತೆ ಪತ್ರಿಕಾ ಮಾಧ್ಯಮಗಳು ಕೂಡ ಗಮನಿಸಬಹುದು. ಇಡೀ ಜಿಲ್ಲೆಯಲ್ಲಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಈ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ನಮ್ಮ ಗ್ರಾಮದಲ್ಲಿ ಆ ದಿನಾಂಕ ಹೊರತುಪಡಿಸಿ ನಾವು ಆಚರಣೆ ಮಾಡ್ತೀವಿ. ಕಾರಣ ಏನಂದ್ರೆ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮ ಜಯಂತಿ ವರ್ಷ ಪೂರ್ತಿ ಜಯಂತಿ ಇದ್ದಾಗೆ. ಅದಕ್ಕೆ ನಾವೆಲ್ಲ ಕೂಡ ಇವತ್ತು ಗ್ರಾಮದಲ್ಲಿ ಒಂದು ಊರಬ್ಬ. ಈ ಗ್ರಾಮದಲ್ಲಿ ನೀವು ಯಾರನ್ನ ಕೇಳ್ಕೊಳ್ಳಿ, ಯಾವುದೇ ಊರಬ್ಬ ಆಗಲಿ ದೀಪೋತ್ಸವ ಆಗಲಿ ಯಾವುದು ಕೂಡ ಈ ಗ್ರಾಮದಲ್ಲಿ ನಡೆಯೋದಿಲ್ಲ. ಈ ಗ್ರಾಮದಲ್ಲಿ ನಡೆಯೋದು ಯಾವ್ದಾನ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿ. ಆ ಜನ್ಮ ಜಯಂತಿಯ ಅಂಗವಾಗಿ ಇವತ್ತು ಈ ಗ್ರಾಮದಲ್ಲಿ ಎಲ್ಲೆಲ್ಲಿ ಸಂಬಂಧಿಕರಿರ್ತಾರೋ, ಯಾವ ಭಾಗದಲ್ಲಿ ನೆಂಟರಿರ್ತಾರೋ ಎಲ್ಲರೂ ಕೂಡ ಈ ಹಬ್ಬಕ್ಕೆ ಬಂದು ಸೇರ್ಕೊಂತಾರೆ. ಮತ್ತೆ ವಿಶೇಷವಾಗಿ ಇವತ್ತು ಸಂಜೆ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಇರುತ್ತದೆ. ಪ್ರತಿ ವರ್ಷ ಕೂಡ ಸಿನಿಮಾ ನಟರು ಕೂಡ ಸಂಜೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ತಾವೆಲ್ಲರೂ ಕೂಡ ಸಂಜೆ ಕಾರ್ಯಕ್ರಮಕ್ಕೆ ಬೇರೆ ಭಾಗಗಳಲ್ಲಿ ಮತ್ತೆ ಬೇರೆ ಗ್ರಾಮಗಳಲ್ಲಿ ಮತ್ತೆ ನಮ್ಮೆಲ್ಲಾ ಕೂಡ ಆತ್ಮೀಯರು ಸಂಜೆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ತಮ್ಮ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಭೀಮ್.
ಏನ್ ಕಾರ್ಯಕ್ರಮ ಬೆಳಗ್ಗೆಯಿಂದ ಏನು ಕಾರ್ಯಕ್ರಮ?
ಬೆಳಗ್ಗೆ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನ ಮುತ್ತಿನ ಪಲ್ಲಕ್ಕಿಯೊಂದಿಗೆ ಏಳು ಗ್ರಾಮಗಳಲ್ಲಿ ಮೆರವಣಿಗೆ ಮಾಡಿ ಎರಡು ಎರಡೂವರೆಗೆ ಈ ಗ್ರಾಮಕ್ಕೆ ಆಗಮಿಸ್ತದೆ. ಮತ್ತೆ ಸಂಜೆ ನಾಲ್ಕು ಗಂಟೆಗೆ ಮತ್ತೆ ಈ ಗ್ರಾಮದಲ್ಲಿ ಮೆರವಣಿಗೆ ಮಾಡಿಕೊಂಡು ಸಂಜೆ ಆರರಿಂದ ಏಳು ಗಂಟೆ ಒಳಗೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ವಿಶೇಷವಾಗಿ ವಿಶೇಷವಾಗಿ ಸನಾತನವಾಗಿ ನಮ್ಮ ಗ್ರಾಮದ ಹಿರಿಯ ನಾಗರಿಕ ಬಂಧುಗಳು ಶತಶತಮಾನಗಳಿಂದ ಹರಿಶ್ಚಂದ್ರ ಅಂತಕ್ಕಂಥ ಒಂದು ಪೌ- ಪೌರಾಣಿಕ ನಾಟಕವನ್ನ, ನೀತಿವಂತನ ನಾಟಕವನ್ನ ಆಡ್ತಾ ಇದ್ರು. ಅವರು ಕಲಿಸಿರ್ತಕ್ಕಂಥ ಕೆಲವು ಆ ನೀತಿಗಳನ್ನ ನಾವು ಅಳವಡಿಸಿಕೊಂಡು ಇವತ್ತು ಸತ್ಯ ಹರಿಶ್ಚಂದ್ರರನ್ನಾಗಿ ಡಾಕ್ಟರ್ ಬಾಬಾ ಸಾಹೇಬರನ್ನ ನಾವು ಗುರುತಿಸಿದ್ದೀವಿ. ಅವರ ಒಂದು ಏನಿದೆ ಸಂದೇಶಗಳು, ಅವರ ಊಹೆ ಉದ್ದೇಶಗಳು, ಜೊತೆಗೆ ಈ ಮಣ್ಣಲ್ಲಿ ಬದುಕಬೇಕಾದಂತ ನೀತಿ ನಿಯಮಗಳನ್ನ ನಮ್ಗೆ ಬಹಳ ಚೆನ್ನಾಗಿ ಓದಿನ ಕಾಲದಿಂದ ತಿಳಿಸಿದ್ದಾರೆ. ನಾವು ಪ್ರಾರಂಭದ ಓದಿನ ಕಾಲದಿಂದ ಇವತ್ತು ಸರ್ಕಾರಿ ನೌಕರರಾಗಿ, ನಿವೃತ್ತರಾಗಿ ಕೂಡ ನಾನು ಇವತ್ತು ಕಾರ್ಯಕ್ರಮಕ್ಕೆ ನಾವು ಭಾಗಿಗಳಾಗಿ ಎಲ್ಲ ಕಾರ್ಯಕ್ರಮಗಳ ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದೀವಿ. ಉದ್ದೇಶ ಏನಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ರವರ ಸಂದೇಶವನ್ನ ಈ ಪ್ರಪಂಚಕ್ಕೆ ಮುಟ್ಟಿಸೋದು ನಮ್ಮ ಉದ್ದೇಶ ಅಂತ ಅಷ್ಟೇ.
ಶುಭಾಶಯ.
Thank you.
ಶುಭಾಶಯಗಳು ಸಾಕು, ಬೇರೆ ಏನು ಬೇಡ.
ಇವತ್ತು ಮಾರ್ಜನಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ ಹಾಗೂ ನಮ್ಮನ್ನು ಕೂಡ ಕರೆಸಿದ್ದಾರೆ. ಎಲ್ರಿಗೂ ಇವತ್ತು ನಾನು ಶುಭಾಶಯ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಅಣ್ಣವ್ರೆ, ಶುಭಾಶಯಗಳು ಸಾಕು.
ಶುಭಾಶಯ.